ಬೊಕ್ಕ ತುಳು ಕನ್ನಡ ಸಂಸ್ಕೃತಿದ ನಡ್ಡೆ ಒಂಜಿ ಸೇತುವೆ ದಲ್ಕ ಇಪ್ಪುನಂಚಿತ್ತಿನ ಈ ಕೊಲ್ಯ ಪ್ರದೇಶ. ಕೇರಳ ಅಂದದು ಪಂಡಜಿಯಾನ ದಾಯ ಪಂಡ ಕಾಸರಗೋಡು ಪನ್ಪಿನವು ಕೇರಳ ರಾಜಕೀಯಾತ್ಮಕವಾದ ಆದಿತ್ಯನಾಂಡಲ ಭಾವನಾತ್ಮಕವಾದ ಕಾಸರಗೋಡ್ಲೆ ನಮ್ಮನ ತುಳುವೆ ನಮ್ಮ ಮಾತೆರ್ಲ ಒಂಜಿನ್ ಪಂದು ಎನ್ನೋ ನಂಚಿತ್ತಿನವು. ಪ್ರದೇಶದ ಲೆಕ್ಕೊಡು ಒಂದೊಂಜಿ ಜಾಯ್ನಿಂಗ್ ಪ್ಲೇಸ್ ಕೊಲ್ಯ ಇಂಚಿ ಕಿನ್ನೆ ತಲಪಾಡಿನ ಆಯ್ಬುಕ್ಕ ಆಂಡ ಮೂಲ ಅಂಚನೆ ಒಂಜಿ ಸಂ ಸಮ್ಮಿಶ್ರ ಸಂಸ್ಕೃತಿ ಇಪ್ಪುನಂಚಿತ್ತಿನ ಭಾಷಾ ಸೌಹಾರ್ದ ಇಪ್ಪುನಂಚಿತ್ತಿನ ಒಂಜಿ ಪ್ರದೇಶ ಒಂದು ಉಳ್ಳಾಲ ತೊಕ್ಕೊಟ್ಟು ಪನ್ಪನಂಚಿತ್ತಿನವು. ಅಂಚಿತ್ತಿನ ಕೊಲ್ಯ ನಾರಾಯಣಗುರು ಸಂಘಗೂ ವಿಶೇಷ ಬೇತೆ ಬೇತೆ ಮಹತ್ವ ಇಲ್ಲ. ಎಕಡೆ ವೇಣುಗೋಪಾಲರ ಪನ್ನಂಚಿತನೆ ಶುರುಟು ಗುರು ಅಭಿಮಾನಿಲನ ಇಲ್ಲಡು ಶುರು ಮಲ್ತದು ಪೂಜೆ ಒಂಜಿ ಪಾತ್ರ ಕತೆ ದೇವೇರ್ನ ಸುಗಿಪು ನಾರಾಯಣ ಗುರುಕ್ಲಿನ ನೆಂಪು ಒಂದಕ್ಲಿನ ಇಲ್ಲಿಲ್ಲಡು ಸುರುಮಲ್ಪರಿಗೆ ಏರಾಂಡ ಒಂಜಿ ಮಲ್ಲ ಆಸಕ್ತಿದ ನಾಲ್ ಜನ ಒಪ್ಪಿನಂಚಿತ್ತಿನ ಒಂಜಿ ವ್ಯಕ್ತಿತ್ವ ಬೋಡಾಪುಂಡು ಅಂಚಿತ್ತಿನ ಕಲ ಇಲ್ಲಡು ಶುರು ಮಲ್ತದು. ಐಡ್ ಬೊಕ್ಕ ಸಂಘಾಡು ಸಂಘಟನೆ ಆಂಡು ಮಲ್ಲ ಚರಿತ್ರೆಗಳನ್ನು ಮಲ್ತಿನಂಚಿತ್ತಿನ ಇತಿಹಾಸಲ ಈ ಪ್ರದೇಶಗೊಂಡು.
ನಾರಾಯಣ ಗುರುಕುಲು ಸಾವಿರದ ಎಣ್ಮೂರ ಎಂಬತ್ತ ಎಡಬನೇ ಇಸವಿಡು ಅರವಿಪುರಮಡು ಕ್ಷೇತ್ರ ಪ್ರತಿಷ್ಠಾಪನೆ ಮಲ್ತೇರು, ಶಿವಲಿಂಗ ಪ್ರತಿಷ್ಠಾಪನೆ ಮಲ್ತೇರು. ಅವು ಆದು ಐತ ಶತಮಾನೋತ್ಸವ ಆಪನಂಚಿತ್ತನ ಸಂದರ್ಭಡು ಸಾವಿರದ ಸಾವಿರದ ಒಂಬೈನೂರ ಎನ್ಪತ್ತ ಎಡ್ಮ ಎನ್ಪತ್ತೇಳದ ಡಿಸೆಂಬರ್ ಕ್ರಿಸ್ಮಸ್ ದುರುತ ದಿನ ಇರೋ ಡಿಸೆಂಬರ್ ಇರುವತ್ನಾಲ್ಕು ದಾನಿ ಮುಲ್ಪ ಕುಡ್ಲಡ್ದು ಅರವಿಪುರಂ ನೆಂಪುದ ಶತದಿನ ಯಾತ್ರೆ ಅರವಿಪುರ ಯಾತ್ರೆ ಪನ್ಪಿನಂಚಿತ್ತನವು ಕುಡ್ಲಡ ವ್ಯವಸ್ಥೆ ಆಂಡು ದಾಮೋದರ ಆರ್ ಸುವರ್ಣರ ನೇತೃತ್ವಡು ಕುದ್ರೋಳಿ ದೇವಸ್ಥಾನದ ಮುಂದಾಳ್ತನಡು ನಡತ್ತಿನ ಸಂದರ್ಭಡು ಬಹುಶಃ ಲಕ್ಷಾಂತರ ಎತೋ ಸಾವಿರಗಟ್ಟಲೆ ಜನ ಕುಡ್ಲಡು ಸೇರ್ದು ಪಾದಯಾತ್ರೆ ಇಲ್ಲ ಮಲ್ಲ ಸಂಖ್ಯೆದ ಜನಕ್ಲೆ ನಡತೊಂದು ಬತ್ತದು. ಅಂಚೆ ಸುರುತ್ತ ದಿನತಾನೆ ಈ ಒಂದುವೇ ಕೊಲ್ಯ ಸಂಘದಕ್ಕಲು ಐತ ಆಶ್ರಯಡು ಸುಮಾರು ಪತ್ತು ಸಾವಿರದ ಹತ್ತು ಜನಕ್ಕೆ ಆನಿ ಒಂಜಿ ಆಶ್ರಯ ಕೊರೋನಂಚಿತ್ತಿನ ಒಣಸು ಇತ್ತಿನ ಕೊರೋನಂಚಿತ್ತಿನ ಈ ಒಂಜಿ ಸಂದರ್ಭ ಐಕೊಂಜಿ ಸಾಕ್ಷಿಯಾದ ಒಂದೊಂಜಿ ಒಂದೊಂಜಿ ಸಂಧಿ ಸ್ಥಾನ ಆದ ಶತದಿನ ಯಾತ್ರೆಗೆ ಅರವೀಪುರಂ ಯಾತ್ರೆಗೆ ಗುರುಕುಲಿನ ಪ್ರದೇಶ ದೇವಸ್ಥಾನದ ಕ್ಷೇತ್ರದ ಯಾತ್ರೆಗೆ ಪೋಪನಂಚಿನ ಸಂದರ್ಭದ ಒಂಜಿ ಒಂಜಿ ಅವಲ ಒಂಜಿ ಐತಿಹಾಸಿಕ ಘಟನೆ ಎಂಕ್ಲೆ ಮಾತ್ರ ತೆರೆದಿರಕ್ಕ ಎಂಕ್ಲೆ ಪೂರ ತೆರೆದಿಸಿ ಎಂಕ್ಲೆ ಕೆಲವು ಮಾತ್ರ ತೆರೆದಿಪ್ಪೋನರು ಬೇತೆ ಬೇತೆ ಕಲೆ ಬೇತೆ ಬೇತೆ ನೆಂಪುಲುಲ್ಲ ಬೇತೆ ಬೇತೆ ಹಿರಿಯರ್ನಕಲೆ ಗೊತ್ತುಂಡು ಹೊಸ ಜವನರಿಗೆಲ್ಲ ಗೊತ್ತುಂಡು ಬೇತೆ ಬೇತೆ ವಿಷಯ ಗೊತ್ತಿಪ್ಪ ಅಂಚ ಎಂಕ್ ಗೊತ್ತಿತ್ತಿಲಕ್ಕ ಇತ್ತನೆ ನಾನು ಪರಂದುಲ್ಲ. ಅಂಚಿತ್ತಿನ ಕೊಲ್ಯದ ಸಂಘ ಅಂಚನೆ ಕೈ ಮುಲ್ಪನೆ ಕೈತಲ ಕೊಣಾಜೆ ಕೊಣಾಜೆದ ಗ್ರಾಮ ಚಾವಡಿ ಸಂಘದ ಕುಲ ಅಂಚನೆ ಆತೆ ಪ್ರಾಕಡೆ ಬಹುಶಃ ಸಂಘಟನೆ ಮಲ್ತದ ಚಟುವಟಿಕೆಲೇನು ಎಡ ಉತ್ಸಾಹ ಮಲ್ತಂದಿಪ್ಪನ ಅಂಚಿತ್ತನಕುಲು. ಕೊಲ್ಯ ಮುಲ್ಪ ಧ್ಯಾನ ಮಂದಿರ ಸಮಾಜದ ಬೇತೆ ಬೇತೆ ವರ್ಗದಕ್ಲೆನ ಪಂಜನಕ್ಲೆನ ಜೋಕ್ಲೆನ ಬುಳೆಪಾವನೆ ಎಂಚ ನೆಕ್ ಒಂಜಿ ಶೈಕ್ಷಣಿಕವಾದ ಒಂಜಿ ಉತ್ಪತ್ತಿ ಕನಪರಂಚಿತ್ತಿನ ರೀತಿಡ್ಲ ಆಧ್ಯಾತ್ಮಿಕ ಒಳ ಹಿಡ್ದಲ ಬುಲೆವಡು ಪಿದ ಹಿಡ್ದಲ ಬುಲೆವಡು ದೈಹಿಕವಾದ್ಲ ಬುಲೆವಡು ಆರ್ಥಿಕವಾದ್ಲ ಬುಲೆವಡು ಶೈಕ್ಷಣಿಕವಾದ್ಲ ಬುಲೆವಡು ಹೃದಯ ಶ್ರೀಮಂತಿಕೆಲ್ಲ ಬರೋಡು ಪನ್ಪುನಂಚಿತ್ತಿನ ಬೇತೆ ಬೇತೆ ನಮ್ಮದ ಯೋಜನೆలను ಬಹುಶಃ ನಿಕಲ್ ಪಾಡೊಂದು ಕೆಲಸ ಮಲ್ತೊಂದು ಬತ್ತರು. ಎಕಡೆ ವೇಣುಗೋಪಾಲರ ಪಂಡಕ ಇಂಚೆಪ್ಪೋದು ಧಾರ್ಮಿಕ ಶಿಕ್ಷಣ ಧರ್ಮ ಶಿಕ್ಷಣ ಅರುಣ್ ಉಳ್ಳಾಲ್ ನಮ್ಮ ಹೊಸ ಹೊಸ ಜವಣರ್ನಕುಲು ಏತು ಪ್ರತಿಭಾವಂತರು ಉಳ್ಳೇರು ಪನ್ಪಿನಕ್ಕೆ ಒಂಜಿ ಅರುಣ್ ಉಳ್ಳಾಲ್ಲ ಒಂಜಿ ನಿದರ್ಶನ. ಅಂಚ ಆರು ಧರ್ಮ ಒಂಜಿ ಮೈಟ್ ಸನಾತನ ಸಂಸ್ಕೃತಿದ ಪ ಪರಿಣತಿ ಇತ್ತಿನಂಚಿತ್ತಿನ ಆರು ಧನಂಜಿ ಮೈಟ್ ಐದು ಒಂದೇ ಸಮಯ ಹಿಡಿದು ದುಂಬು ಪೋಯಿ ಸರ್ತಿ ಮುಲ್ಪ ಜನಪದ ನಮ್ಮ ಬದುಕು ನಮ್ಮ ತುಳುವೇರು ತುಳು ಸಂಸ್ಕೃತಿದೆಲ್ಲ ನಮಕ್ ನೆಂಪು ಬೋಡು ಮದತ್ ಬೋಡ್ರೆ ಬಲ್ಲಿ ಪನ್ಪಿನಕ್ಕೆ ಜನಪದ ಪಾಡ್ದನ ಸಂಸ್ಕೃತಿದ ಪಾಡ್ದನ ಒಂಜಿ ಕಮ್ಮಟನ್ಲ ಮುಲ್ಪ ನಡಪಾಯಿನಂಚಿತ್ತಿನವು ಎಂಕ್ ಗೊತ್ತಿತ್ತಂಡು. ಅಂಚ ಬೇತೆ ಬೇತೆ ನಮ್ಮದ ಸಾಂಸ್ಕೃತಿಕವಾದ ಬುಳೆವನಂಚಿತ್ತಿನ ನಮ್ಮ ಚಟುವಟಿಕೆಗಳನ್ನು ಮಲ್ಪರೆ ಮಲ್ತೊಂದು ಬರಡು ಪನ್ಪಿನ ಒಂಜಿ ಗೇನ ನಮಕ್ ಏಪ ಪುಟ್ಟುಂಡು ಪಂಡು ನಾರಾಯಣ ಗುರುಕುಲ ಹಿಡ್ದು ಹೆಚ್ಚ ಪುಟ್ಟುಂಡು ಪಂದು ನಮ್ಮ ಪನೋಡಾಪಣು. ಏಪಂಡ ನಮಕ್ ಭಾರತ ದೇಶಡು ನಮ್ಮ ಪುರಾಣ ಕಾಲೊಡ್ದಿಂಚಿ ಇತಿಹಾಸ ಕಾಲೊಡ್ದಿಂಚಿ ಎತೆತೋ ಮಹಾಪುರುಷರ್ನಕ್ಲು ಸಂತೆರು ಸಮಾಜ ಸುಧಾರಕರು ಪುಟದ ಬೈದರು ಲೋಕನು ಬೆಳಕಾದರು ಬೆಳಗಾದರು. ಅಂಡಲ ನಮಕ್ ಜನಸಾಮಾನ್ಯರನ ಮನಸ್ಸನ್ನು ಉಡಲ್ನ ತೆರೆದು ಅಕಲ್ನ ಉಲ ಹಿಡಿದು ತಿರುಗದು ಅಕಲ್ನ ಅಕಲ್ನ ಉಡಲ್ನ ಅಕಲ್ನ ತಿಗಲೆನ ತಿಗಲದ ಬೆಪ್ಪುನು ತೆರೆಯೊಂದು ಅಕಲ್ನ ಸ ಕಷ್ಟ ಸುಖನು ತೆರೆಯೊಂದು ಮುಖ್ಯವಾದ ಕಷ್ಟ ಶೋಷಣೆ ತಿನಂಚಿತ್ತಿನ ಜನಕಲ್ನ ಜಾಸ್ತಿ ಕೈತಲಿತ್ತೊಂದು ಅಕಲ್ನ ಎಡ್ಡೆನ ಅಕಲಿನ ವಾನಮನಿಡಿ ಎಡ್ಡೆ ಮಲ್ಪೊಲಿ ಪನ್ಪಿನ ಚಿಂತನೆ ಮಲ್ತೊಂದು ಬತ್ತಿನಂಚಿತ್ತಿನ ನಾರಾಯಣ ಗುರು ಪಡೆಯಿನಂಚಿತನ ಸಾಧನೆ ಮಲ್ತನಂಚಿತ್ತನ ಸಾಧನೆ ಪಡೆಯಿನಂಚಿತ್ತಿನ ಪ್ರಾವೀಣ್ಯತೆ ಐಡ್ದತ್ರ ಜನಸಾಮಾನ್ಯರಿಗೆ ಬೊಕ್ಕ ಮಾತೆರಿಗ್ಲ ಸಂಘಟನೆ ಆಪನೆಂಚ ಒರಿಯಾಗೊರಿ ಪ್ರೀತಿ ವಿಶ್ವಾಸಡು ಬದುಕೊನೆಂಚ ಅಭಿವೃದ್ಧಿ ಆಪನೆಂಚ ಸತ್ಕಾರ್ಯ ಮಲ್ಪೊನೆಂಚ ಹಾಳು ಸಂಪ್ರದಾಯಗಳನ್ನು ಬುಡುಪಿನೆಂಚ ನೆನೆ ಮಾತ ತೆರೆಯೊಂದು ತೆರಿಪ ಒಂದು ಇಡೀ ಒಂಜಿ ಕ್ರಾಂತಿಕಾರಿ ಚಳುವಳಿದ ಮೂಲಕ ಗುರುಮಲ್ತಿನಂಚಿತ್ತಿನ ಸಾಧನೆ ಅವು ಅವು ಆರೇಳ್ದ ಬೊಕ್ಕ ಆರು ಒರಿಯೇ ಮಲ್ಪರೆ ಸಾಧ್ಯತೆ. ನಾರಾಯಣ ಗುರು ಒರಿಯಾಗೇ ಈತ ಕೆಲಸ ಮಲ್ಪರೆ ಒರಿಯೇಳದೆ ಆನಗ ಈತ ಮಲ್ಪರೆ ಸಾಧ್ಯಜ್ಜಿ ಪನ್ಪಿನಕ್ಕೆ ಆರು ತನ್ನನೇ ತನ್ನನೇ ಸಮಾನವ ರೀತಿಯ ಅಭಿರುಚಿ ಇತ್ತಿನಂತಿನಕಲು ಅಕ್ಲೆಲ್ಲ ಪೂರ ದೆತೊಂಡೆರು ಒಟ್ಟುಡು ದೆತೊಂಡೆರು. ಬೊಕ್ಕ ಆರ್ನ ಶಿಷ್ಯರು ಆರ್ನ ಗುರುಕುಲು ಆರ ಅರೆಗೆ ಗುರುಕುಲು ಏರು ಬೇತೆ ಮಾತಿನ ತೆರಿಯಂದಿನ ತೆರಿಪಾದ ಕೊರ್ಪನಂಚಿತ್ತಿನ ಮಾತಿರ್ಲ ಗುರುಕುಲು ಪಂದು ಇನ್ನೀರಾರು. ಚಟ್ಟಾಂಬಿ ಸ್ವಾಮಿ ನಾರಾಯಣ ಗುರುಕುಲ್ನ ಒಂಜಿ ಗುರು ಯೋಗ ವಿದ್ಯೆಂತ ಕಲ್ಪಾದ ಕೊರ್ನಂಚಿತ್ತಿನಾರು. ಅಯ್ಯಂಕಾಳಿ ಪನ್ಪಿನ ದಲಿತೆ ಬಾರಿಮಲ್ಲ ತಿಳುವಳಿಕೆ ಇತ್ತಿನಂಚಿನ ವಿದ್ವಾಂಸೆ ಆ ಎಲ್ಲ ಗುರು ಪಂಡಿರು. ಡಾಕ್ಟರ್ ಪದ್ಮನಾಭನ್ ಪಲ್ಪು, ಮಹಾಕವಿ ಕುಮಾರನ್ ಆಶಾನ್, ಸೋದರ ಅಯ್ಯಪ್ಪನ್ ಇಂಚಿತ್ತಿನ ಸ್ವಾಮಿ ಸತ್ಯವ್ರತ, ನಟವ್ರ ನಟರಾಜ ಗುರು ಇಂಚಿತ್ತಿನ ನೂದು ಗಟ್ಲೆ ಶಿಷ್ಯರು ಅಭಿಮಾನಿಲು ಬೆಂಬಲಿಗರು ನಾರಾಯಣ ಗುರುನ ಜತೆಟ್ಟು ಸೂಜಿ ಕಲ್ದಾದ ನಾರಾಯಣ ಗುರು ಒಂಜಿ ಸೂಜಿ ಕಲ್ಲಾದ ಅಕ್ಲೇನು ಪೂರ ವೈತೊಂಡರು ಎಂಚ ವೈತೊಂಡರು. ಸುಮಾರು ಒಂಜಿ ಮನುಷ್ಯನ ಸಾಧನೆ ಪನ್ಪಿನವು ಸುಲಭಡು ಬರ್ಪುಜಿ ಆಯ ಉಲೈಡ್ದು ಬುಲೆವಡು ಆತೆ ನಿಸ್ವಾರ್ಥಿ ಆದಿಪ್ಪೊಡು. ನಾರಾಯಣ ಗುರು ಒಂಜಿ ಸಾಮಾನ್ಯ ಕುಟುಂಬಡು ಕೃಷಿಕರು, ಆಶಾನಾದಿತ್ಯರು, ಆಯುರ್ವೇದ ಪಂಡಿತರು, ಮಹಾ ಪುರಾಣಡು ಪುರಾಣದ ಕಲ್ಪನೆ ಮಾತ ತೆರೆದಿನಂಚಿತ್ತಿನ ವಿದ್ವಾಂಸರ್ಲ ಆದಿತ್ತಿನ ಮಾದನಾಶಾನ್ ಬಕ್ಕ ಕೊಟ್ಟಿಯಮ್ಮಾಳ್ ರಡ್ಡು ಜನತ ಕುಟುಂಬರ್ಲ ಎಡ್ಡೆ ವಿದ್ವಾಂಸರನ ಕುಟುಂಬನೇ ಮಲ್ಲ ಶ್ರೀಮಂತಿಕದ ಅತ್ತಂದಾಂಡ ಎಡ್ಡೆ ತಿಳುವಳಿಕೆ ಇತ್ತಿನಂಚಿನ ನಮ್ಮ ಮನುಷ್ಯ ಜನಾಂಗಡು ಎಂಚ ಉಪ್ಪುಡು ಪನ್ಪಿನ ತೆರಿದಿನಕ್ಲು ಬೇತಕಲು ತೆರಿಪವರೆ ಸಾಮರ್ಥ್ಯ ಇತ್ತಿನಂಚಿತ್ತಿನ ಅಕಲ್ನ ಮಗ್ಯಾದ ಪುಟ್ಟಿಯರು ಗುರುಕುಲು. ಆರು ಪುಟ್ಟಿನಿಡ್ದಿಂಚಿಲ ನಮಕ್ ಮಾತ್ರೆಗ್ಲ ಗೊತ್ತುಂಡು ನಿಕ್ಲೆ ನಾರಾಯಣ ಗುರುಕುಲ್ನ ಬಗ್ಗೆ ಮಲ್ಲ ವಿವರವಾದ ಪನೊಡೊಂದೇ ದಾಲಜಿದೆ ಪನಿನ್ ಪುಣ ಇನಿ ಕೋಡಿಡು ನಾರಾಯಣ ಗುರುಕುಲ್ನ ಬಗ್ಗೆ ಹೆಚ್ಚಿನಗ್ಲೆಗ್ಲ ಮಾತ ಗೊತ್ತುಂಡು. ನಮ್ಮ ಮಾತೆರ್ಲ ನಮ ಕುಡೋರ ಇನಿ ನಮ ನಮ ನೆನಪು ಮಲ್ ನಮ ಗೊತ್ತಿತ್ತಿನಂಚಿತನ ವಿಚಾರಲೇನ ಪೆರಪ ನೆನಪು ಮಲ್ತೊಂದು ಕೂಡ ನಮ್ಮ ಅವೇನು ದಿಂಜ ಒಂದು ಎಡ್ಡೆ ನಮ್ಮ ಬದುಕನ ಸುನ್ ಸೌನ್ ಸುಂದರವಾದ ಕೊಣೋರೆ ಎಂಚ ಸಹನಶೀಲಾದ ಕೊನೋರೆ ಎಂಚ ಸಾಧ್ಯ ಆಪುಂಡು ಪನ್ಪಿನ ನಂಜಿ ಯೋಚನೆ ಮಲ್ಪರೆ ಎಂಚಿತ್ತಿನ ಸಂದರ್ಭದಲ್ಲಿ ನಮ್ಮ ಉಪಯೋಗ ಮಲ್ಪ ಐಕಂದ ಎಂಚಿತ್ತಿನ ಆಚರಣೆ ಬೋಡು ಎಕಡೆ ಲೀಲಾಕ್ಷರ ಪನ್ಲೆಕ್ಕನೆ ಆಯ್ನಾತ್ ಒಂಚಿನ ಸಂದರ್ಭಲೇನಗಾನ ಆಯ್ನಾತ್ ಜನ ಒಟ್ಟಿಗೆ ಸೇರಡು. ಒಂದುವೇ ಶಿಕ್ಷಣ, ಒಂದುವೇ ಸಂಘಟನೆ, ಆಯ್ತ ಮೂಲಕ ಶಿಕ್ಷಣ ಆಪುಡು, ಆಯ್ತ ಮೂಲಕ ಸಂಘಟನೆ ಆಪುಡು. ಇಡೀ ಇಡೀ ಊರಿಗೂ ಕೊಲ್ಯಾಗ ಮಾತ್ರ ಇಡೀ ಇಡೀ ಊರುಗ್ಲ ರಾಜ್ಯ ಮಟ್ಟುಳ್ಳ ಗುರು ಜಯಂತಿ ಆಚರಣೆ ಆ ಒಂದೊಂದು ಪೋಯ್ ಸರ್ತಿ ರಾಜ್ಯ ಮಟ್ಟದ ಬೆಂಗಳೂರದ ಆಚರಣೆಗೆ ಎಂಕ ಪೋರಾಗಿತ್ತು. ಈ ಸರ್ತಿ ಗಣೇಶ ಮೀನ್ ಪೋತಿರು. ನಮ್ಮ ಅಲ್ಪ ಅಲ್ಪ ಪ್ರತಿ ಇಲ್ಲಿಲ್ಲದ ಕಾರ್ಯಕ್ರಮ ಒಂದು ಪ್ರತಿಯೊರಿಯನ ಕಾರ್ಯಕ್ರಮ ಅಂಚೆ ಪುನಃ ಸಂಘಟನೆ ಸಂಘಲು ಓಲೋಲು ಮಾತ ಉಂಡ ಅವಳು ಪೂರ ಗುರು ಜಯಂತಿ ಸಮಾರಂಭ ಇನ್ನಿ ಬಾರಿ ಪೊರ್ಲುಡು ನಡತೊಂದುಂಡು. ಕೆಲವರು ಬೇತೆ ದಿನಟ್ಲ ಮಲ್ಪೇರು ಅಂಚೆ ಪುನಗ ಅಕಲ ಕಲ ಪ್ರದೇಶಲೇಡು ಅಕಲಕಲು ಇಪ್ಪುಡಾಪುಂಡು. ಅಂಚೆ ಅದು ಅವು ಆಯಿ ಬೊಕ್ಕ ಪುರ್ಸೊತ್ತಿತ್ತನ ಬೊಕ್ಕೊಂಜಿ ಕಡೆಕ್ಲ ಬರೋಡು ಇಂಚೆ ಮಾತ ಬರ್ಪನಂಚೆ ಸಾಧ್ಯ ಉಂಟು. ಅಂಚ ಪುರಾಣ ಕಲ್ಪದ ಕಾಲೋಡು ಅಮೃತ ಬೊಕ್ಕ ಹಾಲಾಹಲ ಒಂಜೆತ್ತ ಪೆರೋಡ್ದು ರಡ್ಲ ಬತ್ತಿಪ್ಪುಂಡು. ದೇವತೆಲು ಅಮೃತನು ಪರಿಯೇರು, ಅಮೃತನ ಗೆತ್ತೊಂಡಿರು. ರಾಕ್ಷಸರಿಗೆ ದೈತ್ಯರಿಗೆ ಹಾಲಾಹಲ ಕಲ್ಲ ಪಾಲಾಡು. ಆನಿಡ್ದಿಂಚಿಲ ಈ ಅಮೃತೋಗು ಹಾತೊರೆಯುವನ ಅಂಚಿತ್ತಿನ ಅಮೃತೋಗು ಅಮೃತ ಎಂಕ್ ಬೋಡು ಎಂಕ್ ಬೋಡು ಪಂದ ಹಾತೊರೆಯುವನ ಅಂಚಿತ್ತಿನ ಅಮೃತ ಇಜ್ಜಾಂದ ತಿಕ್ಕಂದಿನಕುಲು ಹಾತೊರೆಯುವನ ಅಂಚಿತ್ತಿನ ಎತೋ ಅವೇ ಸರ್ತಿಡು ಅಮೃತ ಇತ್ತಿನಕುಲು ಎನ್ನಡ ಅಮೃತ ಉಂಡಿಯ ದಾಲ ಆಯಗ ದಾಯಗ ಏರೆಗ್ ಕ್ಯಾರ್ಮಲ್ ಪೂಜೆ ಆನ ಪನ್ಪುನಂಚಿತ್ತಿನ ಒಂಜಿ ಅಹಂಕಾರ ಲ ಕೆಲವು ಸರ್ತಿ ತೋಜಪವನಂಚಿತ್ತಿನ ಈ ಪುರಾಣ ಕಾಲೊಡ್ದೆ ನಡತೊಂದು ಬತ್ತಿನಂಚಿತ್ತಿನವು. ಈ ಒಂಜಿ ಮನುಷ್ಯ ಸ್ವಭಾವಗು ಆ ಹಾಲಾಹಲ ಉಂಡು ಒಂದು ಪಂಡಕುಲು ಅವೇನು ಸ್ವೀಕಾರ ಮಲ್ಪಂದೆ ಅಮೃತೋಗು ಹಾರೈಕೆ ಮಲ್ಪಡು. ಅಂಚನೆ ಅಮೃತ ಇತ್ತಿನಂಚಿತನಕುಲು ಹಾಲಾಹಲಲ ಉಂಡು ಒಂಚೆ ವ್ಯತ್ಯಾಸ ಆಂಡಂದ ಹಾಲಾಹಲಲ ಇಪ್ಪು ಪನ್ಪಿನಂಚಿತ್ತಿನ ಒಂಜಿ ಎಚ್ಚರಡು ಬದುಕು ದೆಪ್ಪುಡಾಪುಣ ಚಿತ್ರ. ಈ ಒಂಜಿ ಎಡ್ಡೆತನ ನಮ್ಮ ಏತೋ ಸುಧಾರಕೆರು ಬತ್ತಿರು ಎಂಚೆಂಚಿನ ಆಂಡಲ ನಾರಾಯಣ ಗುರು ಈತ ಮಲ್ಲ ಸಾಧನೆ ಮಾತ ಮತ್ತಿರು. ಪತ್ನಾಲ್ಕು ವರ್ಷದ ತನ್ನ ಬದುಕಿನ ನಾರಾಯಣ ಗುರು ಇಡೀ ಸಮಾಜದ ಏಳಿಗೆಗೆ ಉದ್ಧಾರವೂ ಕೆಲಸ ಮಾಡ್ತೀರಿ. ಸುಮಾರು ಎಲ್ಪತ್ತೊಂಜಿ ದಾತ್ ಅರವಿಪುರಂದ ಪ್ರತಿಷ್ಠಾಪನೆ ಬುಕ್ಕ ಸುಮಾರು ಎಲ್ಪತ್ತೊಂಜಿ ದಾತ್ ದೇವಸ್ಥಾನಗಳನ್ನು ಪೂಜಾ ಕೇಂದ್ರದಲ್ಲಿ ಪ್ರತಿಷ್ಠೆ ಮಾಡ್ತೀರಿ.
ಕೆಲವು ಸಮಯ ದುಂಪುವನಗ ದೇವಸ್ಥಾನಗಳು ಮಾತ್ರ ಯಾವಜಿ ದೇವಸ್ಥಾನೊಡ್ಲ ಅವು ಶಿಕ್ಷಣ ಜನಶಿಕ್ಷಣ ತಿಕ್ಕುರಂಚಿತ್ತಿನ ಸ್ವಚ್ಛತೆಗೆ ಬದುಕಗ್ ಶಿಕ್ಷಣ ಕೊರ್ಪನಂಚಿತ್ತಿನ ಅವು ಸ್ಥಾನ ಆವುಡು ಪನ್ ಪಂಡಿರ್. ಅಂಚೆ ಕಲ್ಪನೆಕ್ ವಿದ್ಯೆ ಜ್ಞಾನ ನಹಿ ಜ್ಞಾನೇನ ಸದೃಶಂ ಜ್ಞಾನಗೂ ಸಮನವಾಯಿನ ಓಲಜ್ಜಿ. ಅಂಚೆ ಜ್ಞಾನ ತಿಕ್ಕೊಡು, ಶಾಲೆಗೆ ಪೋಡು, ಕಲ್ಪೊಡು, ವಿದ್ಯೆ ಕಲ್ತದು ಸ್ವಉದ್ಯೋಗ ಮಲ್ತದು ಅಕಲು ಅಕನ ಕಾರಣ ಉಂತುಲಕ್ಕ ಅಕನ ಸಂಸಾರನ್ಲ ಅಕನ ಸುತ್ತಲ ಸಮಾಜೋಗ್ಲ ಉಪಕಾರ ಆಪಿಲಕ್ಕ ತನನ್ ತಾನಲ ಎಡ್ಡೆ ಮಲ್ತೊಂದು ಸಮಾಜನು ಎಡ್ಡೆ ಮಲ್ತೊಂದು ನಂಚಿತ್ತಿನ ಮಾತ ತಿಳುವಳಿಕೆ ಬರೋಡಂದಾಂಡ ವಿದ್ಯೆ ಬೋಡು ಪಂದ್ ನಾರಾಯಣ ಗುರು ವಿದ್ಯೆಗೆ ಮಹತ್ವ ಕೊರಿಯರು. ಆರ್ನ ಪ್ರೇರಣೆ ಹಿಡ್ದತ್ರ ಬೇತೆ ಬೇತೆ ತಿಕ್ಕಡು ಶಿಕ್ಷಣ ಸಂಸ್ಥೆಲಾಯ ವಿದ್ಯೆನ್ ಪನ್ಪಿನವು ಬಾರಿ ಮಲ್ಲ ಬರಿ ಮಲ್ಲ ಮಲ್ಲ ಬಲಮಲ್ಲ ಪದವಿ ಬತ್ತಿಗಿನಿ ಮಾತ್ರ ವಿದ್ಯೆಂದ ಆಪುಜಿ. ಅವು ಇತ್ತಂಡಲ ಬದುಕುನು ಎಂಚ ನನವರಿಯಡ ಸೇರಿದ ಬದುಕುನೆಂಚ ಉಪಯೋಗ ಎಂಕ್ಲ ನನ್ನ ಸಂ ನನ್ನ ಸುತ್ತದ ಕಲೆಗ್ಲ ಉಪಯೋಗ ಆಪಿಲಕ್ಕ ಬದುಕುನೆಂಚ ಎನ್ ಪಂದ್ ಸದಾಚಾರಡು ಇತ್ತಂಡಾಂಡ ಅದಾಗ ಆ ವಿದ್ಯೆಗ್ಲ ಬೆಲೆ ಉಂಡು. ಬೊಕ್ಕ ಮಲ್ಲ ವಿದ್ಯೆ ಕಲ್ತದೆ ಮಲ್ಲ ಮಲ್ಲ ಪದವಿಲೇನು ಕಲ್ತದೆ ಜ್ಞಾನ ಸಂಪಾದನೆ ಅತ್ತು. ಜ್ಞಾನ ಸಂಪಾದನೆ ಪನ್ಪಿನವು ಅವು ಪ್ರತ್ಯೇಕ, ಅವು ಆಯನ ಆಂತರ್ಯ ಆಂತರ್ಯಡ ಬುಲೆವುಡು. ಸಹೋದರತ್ವ ಭಾವನೆ ಸಮಾಜಡು ನಮ್ಮ ಒಂಜಿನ್ ಪನ್ಪಿನ ಅಂಚಿತನು ನಮ್ಮ ಸಮಾಜದ ಒಂಜಿ ಅಂಗ ಪನ್ಪಿನವು ಸದಾಚಾರಡು ಉಪ್ಪುಡು ಪನ್ಪಿನಂಚಿತನು ಎಡ್ಡ ರೀತಿಲಿ ಬದುಕೊಡು ಎಂಚ ಬದುಕುನು ಪನ್ಪಿನ ಪ್ರಯತ್ನ ಮಲ್ಪುನಂಚಿತ್ತನವು ಅವು ವಿದ್ಯೆ. ಅಂಚ ಗುರುಕುಲು ಮದಮೇದಾನುಂ ಮನುಷ್ಯನ್ ನನ್ನಾಯಲ್ ಮದಿ ಮನುಷ್ಯೇ ಒವ್ವೇ ಮತತಾಯ ಆದಿಪ್ಪಡು ನರಮಾನಿ ಎಡ್ಡೆ ಆದಿತ್ತಂಡ ಯಾವು ಇಂಚ ಬಾರಿ ಪೊರ್ಲುದ ಕೆಲವು ಆರ್ನ ಪಾತ್ರಲ್ಲ ಆರು ಬರೀತೀನಿ ಸುಮಾರು ಎಲ್ಪತ್ತ ಒಂಜೆದಾತ ಕೃತಿಗಳೆಲ್ಲ ಬರೀತಿರಾರು. ಸಂಸ್ಕೃತ, ತಮಿಳು ಅಂಚ ಮಲಯಾಳಂ ಭಾಷೆಡು ಹೆಚ್ಚಾದ ಆರು ಎದುರುದ ಶಿಷ್ಯರಿಗೆ ಪನೊತ್ತಿರು, ಶಿಷ್ಯರನಕಲು ಬರೆಯುವಂದಿತ್ತರು. ಆರು ಅದ್ವೈತದ ಮಲ್ಲ ಸಿದ್ಧಾಂತಿಯಾರು. ಸುಮಾರು ಸುರುಟು ತನ್ನ ತನ್ನ ಉಲೈದ ಸತ್ವಲಂದಿಂಜ ಅಧ್ಯಯನ ಮಲ್ತದೆ, ತಪಸ್ ಮಲ್ತದೆ, ಸ್ವತಃ ಆತ್ಮ ಸಾಕ್ಷಾತ್ಕಾರ ಮಲ್ತೊಂದು ಎಡ್ಬಕ್ಕ ಸಾಧನೆಗೆ ಪಿದಡ್ನಂಚಿತ್ತಿನಾರು. ಅಂಚಿತ್ತಿನ ಗುರು ಇಡೀ ಸಮಾಜ ಇಡೀ ಇಡೀ ಊರ್ಲೆ ಊರೂರ್ಲಿ ತಿರುಗಿದ ಜನಕ್ಲೆನ ಮಧ್ಯೆ ಇತ್ತದೆ ತೆರಿಂದ ಅದ ಪಂಡ ಮಾತ ಜಾತಿದಲ ಜಾತಿಲ ಒಂಜೆ ಮನುಷ್ಯಗ ಜಾತಿ ಪನ್ಪಿನವು ಅವು ಮನುಷ್ಯ ನಿರ್ಮಿತ. ಪ್ರಾಣಿ ಜಾತಿ ಬೇತೆ, ಮನುಷ್ಯ ಜಾತಿ ಬೇಡೆ, ಸಸ್ಯ ಜಾತಿ ಬೇತೆ ಸರಿ. ಅಂಡ ಮನುಷ್ಯನ ಉಲ ಹಿಡಿದ ಪ್ರತ್ಯೇಕ ವಿಷಯ ಪನ್ಪಿನವು ಮನುಷ್ಯ ಜಾತಿದ ಭೇದ ಪನ್ಪಿನವು ಒಕ್ಕಡೆ. ಅಂಚೆ ಮನುಷ್ಯ ಜಾತಿ ಮಾತಿರ್ಲ ಒರಿಯೇ ಜಾತಿರೇಕ ಮನುಷ್ಯಾಣಂ ಮತಂ ಏಕ ಮನಿಂದಿತಂ ದೇವೋಕ್ಕಿ ದೇವೋಪ್ಯೇಕಃ ಸಮಾಸೇನ ಜಾತಿರಾದವು ನಿರೂಪ್ಯತೆ. ಅಂಚ ದೇವೆರು ಒರಿಯೇ ಮನುಷ್ಯಗ ಜಾತಿ ಒಂಜೇ ಮತ ಒಂಜೇ ಪಣ್ಪಿನ ತನ್ನ ಒಂಜಿ ತಿಳುವಳಿಕೆಯನ್ನು ಗಟ್ಟಿ ಸರಿಯಾದ ಏರ್ಲ ವಾದ ಮಲ್ಪರ ಐತ ಪೆರೋಡ್ದು ಸಾಧ್ಯ ಜನನಾಥ ಮಲ್ಲ ತಿಳುವಳಿಕೆಯನ್ನು ಆರು ಐತ ಅಂತರ್ಯವನ್ನು ತೆರೆಯೊಂದು ಅಂತ ಸತ್ವವನ್ನು ತೆರೆಯೊಂದು ಆರು ಇಂಚಿತ್ತಿನ ವಿಚಾರಗಳನ್ನು ಪಂಡೆರು. ಅಂಚ ಇನಿತ ದಿನಗದಾನಗ ಏತು ಕಲ್ತದ ಏತು ತಿಳುವಳಿಕೆ ಬತ್ತಂಡಲ ಏತು ಮನುಷ್ಯನ ಮಹಾ ಮಹಾತ್ಮೇರು ಸಂತ ಪುರುಷರು ಮಾತ ಪಂಡಿರಂದಾಂಡಲ ಇನಿ ಆವಡಿತಲತ ಮಾತ ಸಮಾಜಡು ಕಷ್ಟ ಪರಿಹಾರ ಆವಡಿತಲು ಮಾತೆರ್ಲ ಸಾಧ್ವಿಲ ಆವಡಿತಲು ಭೇದ ಭಾವ ಇಪ್ಪಂದೆ ಕುಲ್ಲೊಡಿತಲು. ಆಂಡಲ ಅರೆ ಪೊಂಜು ಮೂಲಕಲ್ನ ಉದ್ಧಾರಗೋಸ್ಕರ ಏತೇತ ಕೆಲಸలను ಮಲ್ತೇರು ಗುರುಕುಲು. ಒಂಜೊಂಜಿ ಕೆಲಸಲ್ಲ ಮಸ್ತ್ ವಿಶೇಷದವು. ಅಂಡ ಇನಿ ನಮ್ಮ ವರದಿಲನ್ನು ಕೇನುವ ಭಾರತ ದೇಶಡು ವರ್ಷಗ್ ಮುಪ್ಪ ಸಾವಿರದ ಆತು ರೇಪ್ ಕೇಸುಲು ವರದಿ ಆಪ ಅನ್ಪಂಡು ಒಂದು ಎಂಚ ಆಪುಂಡು ಈ ಪೈಶಾಚಿಕ ಕೃತ್ಯ ಅಕ್ಲೆನಿತೆ ಏರೇ ಅಂಚಿತ್ತಿನ ಮಲ್ತೆಗಳನ್ನ ಏರಿನಾಂಡ ಪತ್ತಂದೆ ಕುಲ್ಲುವೆರ ಅಕ್ಲು ಅಕುಲು ಸರ್ವನಾಶ ಆವಂದೆ ಕುಲ್ಲುವೆರ ಅಪಂಡ ದಾಯೆಗ್ ಮಲ್ಪೊಡು ಅವು ದಾಯೆಗ್ ಮಲ್ಪೊಡು ಆನಮನಿದ ಒಂಜಿ ಅನ್ಯಾಯನು ದಾಯೆಗ್ ಮಲ್ಪೊಡು. ಮನಸ್ಸು ಮನುಷ್ಯನ ಹಿಂಸೆ ಕ್ರೌರ್ಯ ಒಂದಕ್ಕೆ ರಾಕ್ಷಸತ್ವ ಪನ್ಪಿನ ಆ ರಾಕ್ಷಸತ್ವ ಪನ್ಪಿನವು ಅವು ಮನುಷ್ಯನ ಉಲೈಡದೇ ಬಹುಶಃ ಆ ದೈವತ್ವಲ ರಾಕ್ಷಸತ್ವಲ ರಡ್ಲ ಇಪ್ಪರೆ ಅವು ಅವು ವೈಕ್ ಮಹತ್ವ ಕೊರಡು ನಮ್ಮ ದೈವತ್ವಗೂ ಮಹತ್ವ ಕೊರಡು. ಕಾಣಲಕ್ಕಿಗೆ ಎಡ್ಡೆ ವಿಚಾರಲೇನು ದೇವರೇನು ನೆಂತದ ಎಡ್ಡೆ ವಿಚಾರಲೇನು ಮಲ್ಪೊಡು. ರಾತ್ರಿಗೆ ಜಪ್ಪುನಾಗ ಯಾನಿನಿದಾದನ್ನ ಹೆಚ್ಚು ಕಡಿಮೆ ಮಲ್ತೇನ ತಪ್ಪು ತಪ್ಪು ಮಲ್ತೇನ ಎನ್ನ ಕೆಲಸಲೇನು ಯಾನು ಸಾಮ ಪ್ರತಿ ಈ ದುಡಿಮೆದ ಕೆಲಸಲೇನು ಮಲ್ಪೊಡೆ ದುಡಿಮೆದ ಕೆಲಸ ದೇವರೇನು ಒಂಜಿ ನೆಂತದ ದುಡಿಮೆದ ನಮ್ಮ ಮಲ್ಪನ ಕೆಲಸಲೇನು ನಮ್ಮ ಮಲ್ತೊಂದು ತೀರ್ಂಡ ನಮ್ಮ ಸುತ್ತದ ಕಲೆಗಳ ಎಡ್ಡೆ ಮಲ್ತೊಂದು ಸ್ವಭಾವದ ಉಲೈಡ್ದು ಸ್ವಾರ್ಥ ವಂಚನೆ ಕ್ರೋಧ ಒಂದಕ್ಲೇನು ದೂರ ಮಲ್ತದೆ. ಅವು ನಮನ ನಮನ ಎಡ್ಡೆ ಮಲ್ಪೊಡು ನಮನ ನಮ್ಮ ಸಾ ಶಾಂತಿಡು ಆತ್ಮಶಾಂತಿಡು ಆತ್ಮಸ್ಥೈರ್ಯಡು ಸ್ಥೈರ್ಯಡು ಉಪ್ಪೊಡುಂದಾಂಡ ನಮ್ಮ ಸತ್ಯ ಸತ್ಯಡು ಬೊಕ್ಕೊರಿಯಾಗ ಅನ್ಯಾಯ ಮಲ್ಪಂದೆ ಬದುಕು ನಂಚಿತ್ತಿನ ಏತೊಂಜಿ ಪೊರ್ಲುದವು ಪನ್ಪಿನ ತೆರಿಯೊಂದು ಅಂಚೆ ಅದು ಸ್ವಭಾವನು ಎಡ್ಡೆ ಮಲ್ತೊನ್ನವು ಬಹಳ ಮುಖ್ಯವಾದ ಪೋಡು. ನಮ್ಮ ಸಂಸಾರನು ಕಂಡನೆ ಬಿಡದಿನ ಉಲ ಹಿಡ್ದು ಜೋಕ್ ಲಪ್ಪೆ ಬಾಲೆಲ್ಲ ಒಲೆ ಹಿಡ್ದು ಪ್ರೀತಿ ವಿಶ್ವಾಸ ಹೆಚ್ಚ ಮಲ್ಪುನು ಎಂಚ ನೆಕ್ಲಿನ ತೆ ತೆರೆಯೊಂದು ಸಂಸಾರಲು ಎಂಚ ಕಂಡನೆ ಬಿಡದಿ ಒಂದು ಒಂದಿಕ್ಕೆ ಬಾಳು ಬಾಳುವೆ ಮಲ್ತೊಂದು ಒಂದು ಇಂತಿತ್ತೆ ಇತ್ತಿತ್ತದ ಜ ಇತ್ತಿತ್ತದ ಜಾಸ್ತಿ ಅಂಚಿತ್ತಿನ ಡೈವೋರ್ಸ್ದ ಕೇಸ್ ಮತ್ತೆ ಬರೊಂದು ಮುರಲ್ಲ ಒಂಜಿ ಪನ್ಪಿನ ಕೇಂದ್ರ ಎಂಕ್ಲೆ ಏತೊಡ್ದಿಂಚಿದ ಆ ಥರದ ಎನ್ನೊಂದುಂಡು. ನಮ್ಮ ಒಂಜಿ ಕಂಡಾವಟ್ಟೆ ಲಕ್ಷಗಟ್ಟಲೆ ಖರ್ಚು ಮಲ್ತದೆ ಮದ್ಮೆ ಮಲ್ಪುನಂಚಿತ್ತಿನವು ಆಡಂಬರ ಮಲ್ಪುನಂಚಿತ್ತಿನವು ನೆಕ್ಲಿನ ಮಾತ ಕಡಿಮೆ ಮಲ್ತದೆ. ಸಂಸಾರದ ಉಲ ಹಿಡಿದು ನಮ್ಮ ಕುಟುಂಬದ ಉಲ ಹಿಡ್ದು ನಮ್ಮ ನಮ್ಮ ನೆರೆಕರೆತ ಉಲ ಹಿಡ್ದು ಪ್ರೀತಿ ವಿಶ್ವಾಸ ಉಳವಿನಂತ ಬಗ್ಗೆ ಜಾಸ್ತಿ ನಮ್ಮ ಪ್ರಯತ್ನ ಮಲ್ತೊಂದು ಅಭಿವೃದ್ಧಿಶೀಲ ಚಿಂತನೆ ಮಲ್ತೊಂದು ಪೋಡು ಪನ್ಪನ ಚಿಂತನೆವೇ ಆನಿದ ನಾರಾಯಣ ಗುರುಕುಲಿನ ಚಿಂತನೆ. ಇನಿಲ ನಮ್ಮ ಆ ಆ ಸ್ವತ್ತನ್ನು ಆಯ್ತ ಸ್ವತ್ವವನ್ನು ತೆರೆಯೊಂದು ಆಯ್ತ ಬಗ್ಗೆ ನೆಂಪು ಮಲ್ತೊಂದು ಅಂದ ಪನೊಂದು ನಾರಾಯಣ ಗುರುಕುಲಿನ ಬಗ್ಗೆ ನಾಲ್ಕು ಪಾತ್ರ ಪನ್ಪಿನಂಚಿತನ ಈ ಸಂದರ್ಭ ಯಾನ್ ಮುಪ್ಪತ್ತ ಏಳು ವರ್ಷ ಹಿಡಿದು ದುಂಬು ಬಹುಶಃ ಸಾವಿರದ ಒಂಬೈನೂರ ಎൺಪತ್ತ ಏಳು ಎನ್ನ ಸುರು ಶುರು ಆದಿಪರ ಎಣ್ಪತ್ತೇಳು ಕೊಲ್ಯ ಸಂಘಗೆ ಯಾನ್ ಮೂಲ ನಾರಾಯಣ ಗುರು ಗುರು ಸಂದೇಶದ ಸಂದರ್ಭ ಬತ್ತಿತ್ತೆ. ಬಹುಶಃ ಮುಪ್ಪತ್ತೇಳು ಮುಪ್ಪತ್ತೇಳು ವರ್ಷ ಆಡು ಅವೇ ಈತ ಬೇತೆ ಬೇತೆ ಊರ್ಲಿಡು ನಾರಾಯಣ ಗುರುಕುಲನ ಬಗ್ಗೆ ಪಾತೆರ್ ಪಾತೆರ್ನ ಅತ್ ನಮ್ಮ ನಮ್ಮ ಪಾತೆರ್ನಾಗ ನಮ್ಮ ಪಾತೆರ್ ಎನ್ಕೆ ಕೆಲವು ವಿಚಾರಗಳನ್ನ ಕೂಡ ಕೂಡ ತೆರೆಯೋನ್ರೆ ಪ್ರಯತ್ನ ಮಲ್ತೊಂದಿಪ್ಪುನ ಆತೆ ಹೊರತು ಬೇತೆಗಳಿಗೆ ಅಂದಾಲ ಪನ್ಪಿನತ್ತು ಎಂಚ ಅಂದ ಪನಂದು ಈ ಸಂತೋಷದ ಸಂದರ್ಭ ನಮ್ಮ ಮಾತ ಸಂತೋಷ ಅವಳು ಸಂತೋಷಂ ಜನಯೇತ್ ಪ್ರಾಜ್ಞ ತದೇವೇಶ್ವರ ಪೂಜನಂ. ಜನಕುಲಿಗೆ ಸಂತೋಷ ಕೊರ್ಪನವೇ ಈಶ್ವರ ಪೂಜೆಗೆ. ನಾರಾಯಣ ಗುರುಕುಲ ಮೂರ್ತಿ ಏತು ಹಸನ್ಮುಕ್ಕಳು ಏತು ಪೊರ್ಲುದ ಒಂಜಿ ಮೂರ್ತಿ ಎದುರು ನಮ್ಮ ಪೂಜಾ ಏನೇನು ತೂನಗ ಆ ಮೂರ್ತಿನ ತೂನಗ ಮಸ್ತ್ ಖುಷಿ ಆಪಣು, ಸಂತೋಷ ಆಪಣು, ಆನಂದ ಆಪಣು. ಅಂಚ ಆ ಸಂತೋಷ ಮಾತಿರೆಗ್ಲ ಆವಡು ಅನ್ಪಂದು ಎನ್ನದು ಎನ್ನರಡು ಪಾತ್ರ ಉಂತಾವೆ. ನಮಸ್ಕಾರ.